ರೈತರಿಗೆ ಹಣ ನೀಡುತ್ತ ನೀಡದೇ ಇರತಕ್ಕಂಥ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಹೇಳಿ ಧಿಕ್ಕಾರ. ರೈತರಿಗೆ ಹಣವನ್ನು ನೀಡದೇ ಇರತಕ್ಕಂಥ ತೋಟಗಾರಿಕೆ ಅಧಿಕಾರಿಗಳು ಹೇಳಿ ಧಿಕ್ಕಾರ.
ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ ಯೋಜನೆಯಡಿ ರೈತನಿಗೆ ಬಿಲ್ ಮಾಡಿಕೊಡದ ತೋಟಗಾರಿಕಾ ಅಧಿಕಾರಿಗಳ ವಿರುದ್ಧ ರೈತ ಸಂಘದ ಸದಸ್ಯರು ಇಂದು ಗುಡಿಬಂಡೆಯಲ್ಲಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಚ್ಪಿ ರಾಮನಾಥ್ ಮಾತನಾಡಿ, ತಾಲೂಕಿನ ಗಂಧಂನಾಗೇನಹಳ್ಳಿ ಜಿಸಿ ವೆಂಕಟೇಶಪ್ಪ ಎಂಬುವವರಿಗೆ ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ ಯೋಜನೆಯಡಿ ಪ್ಯಾಕ್ ಹೌಸ್ ನಿರ್ಮಾಣಕ್ಕೆ ಆಯ್ಕೆಯಾಗಿದ್ದು, ತೋಟಗಾರಿಕೆ ಇಲಾಖೆಯಿಂದ ಕಾರ್ಯಾದೇಶ ನೀಡಲಾಗಿದೆ. ಆದರೂ ಬಿಲ್ ನೀಡದೆ ಅಧಿಕಾರಿಗಳು ಸತಾಯಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಯೋಜನೆಯ ಅರ್ಜಿ ಆಹ್ವಾನಿಸಿದಾಗ ಫಲಾನುಭವಿ ಆಯ್ಕೆಯಾದಾಗ ಜಂಟಿ ಪಹಣಿ ಇದ್ದರೆ ಒಪ್ಪಿಗೆ ಪತ್ರ ನೀಡಿ ಎಂದು ಹೇಳದೆ ಕಾಮಗಾರಿ ಆರಂಭವಾಗಿ ಅರ್ಧ ಮುಗಿದಾಗ ತಕರಾರು ಬಂದಿದೆ ಎಂದು ಕಾಮಗಾರಿಯ ಬಿಲ್ ಮಾಡುತ್ತಿಲ್ಲ. ಇದರಿಂದ ಸಾಲ ಮಾಡಿ ಕಾಮಗಾರಿ ಮಾಡುತ್ತಿದ್ದ ದಲಿತ ಸಮುದಾಯಕ್ಕೆ ಸೇರಿದ ಜಿಸಿ ವೆಂಕಟೇಶಪ್ಪ ಕುಟುಂಬ ಸಂಕಷ್ಟಕ್ಕೆ ಸಿಲುಕಿದೆ. ತಕರಾರು ಅರ್ಜಿಯ ಬಗ್ಗೆ ಸಂಬಂಧಪಟ್ಟ ರೈತರಿಗೂ ಮಾಹಿತಿ ನೀಡದೆ ಈ ರೀತಿ ಮಾಡುತ್ತಿರುವುದು ಸರಿಯಲ್ಲ ಎಂದರು. ಇತ್ತೀಚೆಗೆ ತೋಟಗಾರಿಕೆ ಇಲಾಖೆ ಲಕ್ಕಿ ಇಲಾಖೆಯಾಗಿದೆ. ಇಲ್ಲಿ ಬರುವ ಯೋಜನೆಗಳೆಲ್ಲ ಲಾಟರಿ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಇದೀಗ ಲಾಟರಿ ಮೂಲಕ ಆಯ್ಕೆಯಾದರೂ ಕಾಮಗಾರಿಯ ಬಿಲ್ ಪಡೆಯಲು ನೂರಾರು ಸಮಸ್ಯೆಗಳು ಎದುರಾಗುತ್ತಿದೆ ಎಂದರು. ತೋಟಗಾರಿಕೆ ಇಲಾಖೆಯಲ್ಲಿ ಕೆಲ ಅಸಂಬದ್ಧ ಹಾಗೂ ಅವೈಜ್ಞಾನಿಕ ಕಾನೂನುಗಳಿವೆ. ಆ ಕಾನೂನುಗಳಿಂದಲೇ ಈ ರೀತಿ ಸಮಸ್ಯೆಗಳು ಉದ್ಭವಿಸುತ್ತಿವೆ ಎಂದು ತಿಳಿಸಿದರು. ಪ್ಯಾಕ್ ಹೌಸ್ ಮಾಡಿಕೊಂಡ ರೈತನಿಗೆ ಮೊದಲೇ ಜಂಟಿ ಪಹಣಿ ಇದೆ, ಒಪ್ಪಿಗೆ ಪತ್ರ ಬೇಕು ಎಂಬ ಮಾಹಿತಿ ನೀಡಿಲ್ಲ. ಇದರಿಂದಾಗಿ ಆತ ಪ್ಯಾಕ್ ಹೌಸ್ ನಿರ್ಮಾಣಕ್ಕೆ ಮುಂದಾಗಿದ್ದಾನೆ. ಇದೀಗ ಶೇಕಡ ಐವತ್ತರಷ್ಟು ಕಾಮಗಾರಿ ಮುಗಿದಿದ್ದು, ಈಗ ಒಪ್ಪಿಗೆ ಪತ್ರ ಬೇಕು ಅಂತ ಹೇಳುತ್ತಿರೋದು ಸರಿಯಲ್ಲ. ಹಾಗಾಗಿ ಜಿಲ್ಲಾ ತೋಟಗಾರಿಕೆ ಇಲಾಖೆ ನಿರ್ದೇಶಕರು ಬಂದು ಸಮಸ್ಯೆ ಬಗೆಹರಿಸುವವರೆಗೂ ಪ್ರತಿಭಟನೆ ಕೈಬಿಡುವ ಪ್ರಶ್ನೆಯೇ ಇಲ್ಲ ಎಂದು ಎಚ್ಚರಿಕೆ ನೀಡಿದರು.
ಕಬಳಿಸ್ಕೊಂಡಿದ್ರೆ ಇಲ್ಲ ಒಬ್ಬರೇ ಪೂರ್ತಿ ಸ್ವಾಧೀನ ಇದ್ದಿದ್ರೆ ಇಲ್ಲ ನೀವು ಒಬ್ಬರೇ ಇದ್ದೀರಿ ಸರಿಯಲ್ಲ ಅಂತ ಹೇಳ್ತಕ್ಕಂಥದ್ದು ನಾವು ಒಪ್ಕೊಂಡಿದ್ವಿ. ಅವ್ರಿಬ್ರು ಅಂತ ಇದ್ದಾರೆ. ಅವರು ಇನ್ನೊಬ್ಬರು ಅವರು ಫಲಾನುಭವಿ ಅದರಲ್ಲಿರ್ತಕ್ಕಂಥ ರೈತ ಅಲ್ಲಿ ತೀರ್ಕೊಂಡಿದ್ದಾರೆ, ಅದರ ಪ್ರೊಸೀಜರ್ಸ್ಗಳು ಬೇರೆ ಇದ್ದಾವೆ. ನೀವು ಲಾಟ್ರಿನೇ ಆಗ್ತಾ ಇದ್ದಿದ್ರೆ ತಂತ್ರನೇ ಆಗ್ತಿರ್ಲಿಲ್ಲ ನಿಮ್ಗೆ ಗೈಡ್ಲೈನ್ಸ್ ಮೇಲೆ. ಲಾಟ್ರಿ ಆಗೋವಾಗನೇ ನೀವು ಹೇಳ್ಬೇಕಾಗಿತ್ತು, ನಮ್ಗೆ ಈ ತರ ಲಾಟ್ರಿಗೆ ಹಾಕ್ಬೇಕಂತ ಹೇಳಿದ್ರೇನೆ ನಮ್ ಜಂಟಿ ನಡಕೋಸ್ಕರ ಲಾಟ್ರಿ ವ್ಯಾಪ್ತಿ ಬರಲ್ಲ ಅಂತ ಹೇಳ್ಬಿಟ್ಟಿದ್ರೆ ಅವ್ರ ಆಮೇಲೆ ಏನೋ ಮಾರಾಗ ಆಗ್ತಾ ಇತ್ತು. ಎಲ್ಲ ಲಾಟ್ರಿ ಎಲ್ಲ ಹಾಕಿದ್ದೀರಿ, ವರ್ಕ್ ಆರ್ಡರ್ ಕೊಟ್ಟಿದ್ದೀರಿ, ಮಾರ್ಕಿಂಗ್ ಕೊಟ್ಟಿದ್ದೀರಿ, ಕನ್ಸ್ಟ್ರಕ್ಷನ್ ಆಗಿದೆ, ಎಲ್ಲ ಆದ್ಮೇಲೆ ಅವ್ರ ನೆತ್ತ ಮೇಲೆ ಬಣ್ಣ ಎಳೆದು ಬಿಟ್ರೆ ಇವಾಗ ಹಳ್ಳಿನಲ್ಲಿ ಹೇಳ್ಕೋಬಾರ್ದು, ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ಬಹುತೇಕ ರೈತರು ರೈತರನ್ನೇ ಕಾಲೆಳೆಯೋ ಜನ ಜಾಸ್ತಿ ಇದ್ದಾರೆ. ನಾವು ಅದರ ಸಂಕಷ್ಟದಲ್ಲಿ ಸುಮಾರು ಜನ ರೈತರು, ಸಾವಿರಾರು ಜನ ರೈತರು ನೊಂದು ಬೆಂತಾ ಇದ್ದಾರೆ. ಅದರಲ್ಲಿ ಸರ್ಕಾರದ್ದೊಂದು ಸರ್ಕಾರದಲ್ಲಿ ಇನ್ನಷ್ಟು ಅದಕ್ಕೆ ಪೆಟ್ರೋಲ್ ಹಾಕ್ತಿದೆ ಅಂತಲ್ಲ, ಹಂಗೆ ಮಾಡ್ತಕ್ಕಂಥ ಕೆಲಸಗಳಿದೆ. ಇದರಿಂದ ಬರ್ಲಿ, ನಿಮ್ಮ ಡಿ ಡಿ ಅವರೇ ಬರ್ಲಿ, ಅಲ್ಲಿವರೆಗೂ ನಾವು ಚಳುವಳಿಯನ್ನು ಮುಂದುವರಿಸಿ.
ಈ ಕುರಿತು ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ ಕೃಷ್ಣಮೂರ್ತಿ ಮಾತನಾಡಿ, ದಾಖಲೆಗಳು ಎಲ್ಲವೂ ಸರಿ ಇದ್ದರೆ ಬಿಲ್ ಮಾಡಲು ಅಭ್ಯಂತರವಿಲ್ಲ. ರೈತರಿಗೆ ಕಾಮಗಾರಿ ಮಂಜೂರಾದ ಸಮಯದಿಂದ ಎಲ್ಲಾ ಮಾರ್ಗಸೂಚಿಗಳನ್ನು ನೀಡಿ ಮನವರಿಕೆ ಮಾಡಿದ್ದೆವು. ಇಲಾಖೆಯ ಅಧಿಕಾರಿಗಳು ಹಂತ ಹಂತವಾಗಿ ಮಾರ್ಗದರ್ಶನ ಮಾಹಿತಿ ನೀಡುತ್ತಿದ್ದೆವು. ಸದ್ಯ ಶೇಕಡ ಐವತ್ತರಷ್ಟು ಕಾಮಗಾರಿ ಮಾತ್ರ ನಡೆದಿದೆ. ಜೊತೆಗೆ ರೈತರ ಪಹಣಿ ಜಂಟಿಯಲ್ಲಿರುವ ಕಾರಣ ಮತ್ತೊಬ್ಬ ಜಂಟಿ ಖಾತೆದಾರರ ಒಪ್ಪಿಗೆ ಪತ್ರ ಕೇಳಿದ್ದೇವೆ. ಅಗತ್ಯ ದಾಖಲೆ ಹಾಗೂ ಜಂಟಿ ಖಾತೆದಾರರ ಒಪ್ಪಿಗೆ ಪತ್ರ ನೀಡಿ ಕಾಮಗಾರಿ ಸಂಪೂರ್ಣವಾಗಿ ಮುಕ್ತಾಯವಾದ ಬಳಿಕ ಇಲಾಖೆ ಮಾರ್ಗಸೂಚಿಯಂತೆ ಬಿಲ್ ಮಾಡಲಾಗುತ್ತದೆ ಎಂದು ತಿಳಿಸಿದ್ದಾರೆ.
ಜಂಟಿ ಪತ್ರ ಬೇಡ ಅಥವಾ ಒಪ್ಪಿಗೆ ಪತ್ರ ಇಲ್ಲದೇನೆ ಕೊಡಿ ಅನ್ನೋದನ್ನ ನಾವು ಪರಿಗಣಿಸೋದಕ್ಕೆ ಮೋಸ್ಟ್ಲಿ ನಮ್ಮ ಕೈಯಲ್ಲಿ ಅಷ್ಟು ಸಾಮರ್ಥ್ಯ ಇಲ್ಲ. ಅದು ಸಡಿಲಿಕೆ ಆಗಬೇಕು ಅಂತ ತಾವೇನು ಕೇಳ್ತಿದ್ದೀರಿ, ಅದು ರಾಜ್ಯ ಇಶ್ಯೂ, ಸ್ಟೇಟ್ ಇಶ್ಯೂ. ಸೊ ತಾವು ಅಹವಾಲು ಕೊಟ್ಟರೆ ನಾವು ನಮ್ಮ ಮೇಲಧಿಕಾರಿ ಮೂಲಕ ಅಲ್ಲಿ ಸಲ್ಲಿಸಿ ಹೇಳಿ ಈ ಥರದ್ದೊಂದು ಸ್ಪೆಸಿಫಿಕ್ ಪ್ರಾಬ್ಲಮ್ ಇದೆ ಅಂತ ಹೇಳಿ ಅವ್ರಿಗೆ ಮನವರಿಕೆ ಮಾಡಿ ಕೊಡ್ತೀವಿ ಅಥವಾ ಕೊಡ್ತಾರೆ ಅನ್ನೋ ಉದ್ದೇಶದಲ್ಲಿ ಅಣ್ಣ ತಮ್ಮಂದಿರು ಯಾರೂ ತೊಂದರೆ ಮಾಡ್ಕೊಳಲ್ಲ. ಈಗ ನಿರ್ಮಾಣ ಹಂತದಲ್ಲಿರೋದಕ್ಕೆ ಅವರು ಈ ಥರದ್ದೊಂದು ತಕರಾರು ಅರ್ಜಿ ಕೂಡ ಕೊಟ್ಬಿಟ್ಟಿದ್ದಾರೆ. ಬಾಯಲ್ಲಿ ಹೇಳೋದಕ್ಕಿಂತ ಅವರು ತಕರಾರು ಅರ್ಜಿ ಕೊಟ್ಟಿರೋದ್ರಿಂದ ಮತ್ತೆ ಗೈಡ್ಲೈನ್ಸ್ ಅಲ್ಲಿ ಆ ಥರದ್ದೊಂದು ಕ್ಲಾಸ್ ಇರೋದ್ರಿಂದ ಒಪ್ಪಿಗೆ ಪತ್ರ ತಗೊಂಡ್ ಮಾಡಬೇಕು ಅನ್ನೋ ಉದ್ದೇಶ ಬಿಟ್ರೆ ಅವ್ರಿಗೆ ಕೊಡಬೇಕು ಅನ್ನೋದು ಯಾವ ಉದ್ದೇಶ ನಮಗೂ ಇಲ್ಲ.
Satish Babu, C T V news, Gudibande.
ದಲಿತರಿಗೆ ಅನ್ಯಾಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತ ರೈತರಿಗೆ ಅನ್ಯಾಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಭ್ರಷ್ಟ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.